ಒತ್ತಾಯ ಇತ್ತು.
ಸರ್, ಈಗ ಇದು ಪೊಲೀಸ್ ಇಲಾಖೆ ಬೇರೆ ಇಲಾಖೆದು ಕ್ಲಾಶಸ್ ಇದೆ, ಅದು ಸೇರಿ ಅಂದ್ರೆ ನೀವು ನೀವು ಹೇಳಿ ನಿಮ್ಮ
ಅಲ್ಲ, ಇದು ಎಲ್ಲ ಎಲ್ಲ ರಿಕ್ರೂಟ್ಮೆಂಟಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ಯಾಕೆಂದ್ರೆ ಒಂದು ರಿಕ್ರೂಟ್ಮೆಂಟ್ಸು ನಿಧಾನ ಆಗಿದೆ. ನಾವು ಈ ಇಂಟರ್ನಲ್ ರಿಸರ್ವೇಷನ್ ಮಾಡೋ ಉದ್ದೇಶದಲ್ಲಿ ಯಾವುದೇ ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಆ ಯಾರು ಮಿಸ್ ಆಗ್ತಾ ಇದ್ದಾರೆ ಅವರಿಗೆ ಒಂದಿಷ್ಟು ಅಡ್ವಾಂಟೇಜ್ ಸಿಗಬೇಕು ಅಂತೇಳಿ ಆ ಮೂರು ವರ್ಷದ್ದು ಒನ್ ಟೈಮ್ ಅಂತ ಮಾಡಿದ್ದಾರೆ. ಆದರೆ ಪೊಲೀಸ್ ಇಲಾಖೆಯಲ್ಲಿ ನಾವು ಬೇರೆ ರೀತಿಯಲ್ಲೇ ಮಾಡ್ತೀವಿ. ನಮ್ಮ C and R rules amend ಮಾಡಬೇಕಾಗುತ್ತೆ. ಕಾನ್ಸ್ಟೇಬಲ್ಗೆ ಎಷ್ಟಿರಬೇಕು, ಸಬ್ ಇನ್ಸ್ಪೆಕ್ಟರ್ಗೆ ಎಷ್ಟಿರಬೇಕು, ಅದು ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ನಾವು ಮಾಹಿತಿ ತರಿಸ್ಕೊಂಡಿದ್ದೇವೆ. ಅವರು ಕೆಲವು ಮೂವತ್ತ್ಮೂರು ವರ್ಷದ ತನಕ ಇದೆ, ಕೆಲವು ಇಪ್ಪತ್ತೇಳು ವರ್ಷ ಇದೆ, ಕೆಲವು ಮೂವತ್ತಿದೆ. ಈ ಥರ ಬೇರೆ ಬೇರೆ ರಾಜ್ಯದಲ್ಲಿ ಏನು ಅಪ್ಲೈ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನಾವು ತರಿಸ್ಕೊಂಡು ಅದಕ್ಕೆ ಚರ್ಚೆ ಮಾಡ್ತಾ ಇದ್ದೇವೆ. ಅಂತಿಮವಾಗಿ ಇನ್ನೊಂದು ವಾರದಲ್ಲಿ ನಾವು ಕೂಡ ಸಿ ಅಂಡ್ ಆರ್ ರೂಲ್ಸ್ ಅಮೆಂಡ್ ಮಾಡಿ ಅದಕ್ಕೆ ಸೂಕ್ತವಾಗಿ ನಾವು ಪರ್ಮನೆಂಟ್ ಆಗಿ ಕೊಡ್ತೇವೆ. ಇದು ಮೂರು ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು ಒನ್ ಟೈಮ್.
ಹೌದು.
ಆದರೆ ನಮ್ಮ ಇದರಲ್ಲಿ ನಾವು ಮೂರು ಕ್ಯಾಟಗರಿನಲ್ಲಿ ಸಬ್ ಇನ್ಸ್ಪೆಕ್ಟ್ರು ಮತ್ತು ಕಾನ್ಸ್ಟೇಬಲ್ನಲ್ಲಿ ಏನಿದೆ ಅದನ್ನ ಪರ್ಮನೆಂಟ್ ಆಗಿ ಸಿ ಅಂಡ್ ಆರ್ ರೂಲ್ಸ್.
ಮತ್ತೆ ತೇಜಸ್ವಿ ಸೂರ್ಯ, ನಾವು ಬಹಿಷ್ಕಾರ ಮಾಡ್ತೀವಿ, ನಮ್ಮ ಮನೆ ಮಾಹಿತಿ ಕೊಡಲ್ಲ, ಜನನೂ ಕೂಡ ಬಹಿಷ್ಕಾರ ಮಾಡಬೇಕು, ವೈಯಕ್ತಿಕ ಮಾಹಿತಿ ಸಂಗ್ರಹ ಮಾಡ್ತಾವ್ರೆ ಅಂತ ಹೇಳಿದ್ರು. ಅಶೋಕ್ ಅವರು ಪಂಗನಾಮ ಹಾಕೋದಕ್ಕೆ ಸರ್ಕಾರ ಹೊರಟಿದೆ, ನಿಮ್ಮ ವೈಯಕ್ತಿಕ ಮಾಹಿತಿ ತೆಗೆದು ಗ್ಯಾರಂಟಿ ಮತ್ತು ಇತರ ಸವಲತ್ತುಗಳನ್ನ ಕಟ್ ಮಾಡ್ತಾ ಇದೆ ಅನ್ನುವಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ಗೊಂದಲ ಆಗಲ್ವಾ ಜನರಲ್ಲಿ ಅಂತ?
ಇಲ್ಲ, ಒಂದಿಷ್ಟು ಗೊಂದಲ ಆಗೇ ಆಗುತ್ತೆ. ಅದಕ್ಕೆ ನಾನು ಅವರಿಗೆ ಮನವಿ ಮಾಡ್ಕೊಳ್ತಕ್ಕಂಥದ್ದು, ಈ ಗೊಂದಲಕ್ಕೆ ಅವಕಾಶ ಕೊಡಬೇಡಿ. ಯಾಕೆಂದ್ರೆ ನಾಳೆ ಸೆನ್ಸಸ್ ಬರುತ್ತೆ, ಇಪ್ಪತ್ತಾರಕ್ಕೇನೋ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಆ ಸೆನ್ಸಸ್ ಬಂದಾಗ it is a national census. ಅಧಿಕೃತವಾಗಿ ಈ ದೇಶದ ಜನಸಂಖ್ಯೆಯನ್ನ ಮತ್ತು ಅವರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡೋದಕ್ಕೆ ಬಹಳ ನಿಧಾನ ಆಗಿದೆ. ಆದರೂ ಕೂಡ ಈಗ ಸೆನ್ಸಸ್ ಬಂದಾಗ ಬೇರೆ ಬೇರೆ ರೀತಿಯಲ್ಲಿ ಇನ್ಯಾರೋ ಹೇಳಿಕೆ ಕೊಟ್ಟು ನೀವು ಸೆನ್ಸಸ್ಗೆ ಭಾಗವಹಿಸಬೇಡಿ ಅಂತ ಹೇಳಕ್ಕಾಗುತ್ತಾ? ಅದು ಆಗ ಅದು ಆ ಥರ
ಅಲ್ಲ ಸರ್, ಕೋರ್ಟ್ ಆದೇ
ಅಲ್ಲ, ಕೋರ್ಟ್ ಹೇಳಿದ್ದನ್ನ ಈ
ಆಗಬಾರ್ದು.
ಸರ್, ಕೋರ್ಟ್ ಆದೇಶನೇ ಇದೆ ಸರ್, ಕೋರ್ಟ್ ಆದೇಶನೇ ಇದೆ, ಬಹಿಷ್ಕಾರ ಮಾಡಿ ಅನ್ನೋದು ಎಷ್ಟು ಸರಿ ಸರ್?
ರೀತಿ ಮಿಸ್ಯೂಸ್ ಮಾಡ್ಕೊಳ್ಳ, ಕೋರ್ಟ್ ಕಡ್ಡಾಯ ಮಾಡಬೇಡಿ ಅಂತ ಹೇಳಿತ್ತು.
ಅಲ್ಲಲ್ಲ, ಇದರಲ್ಲಿ ಮಿಸ್ಯೂಸ್ ಅಂತ ಏನಿದೆ?
ಹ್ಮ್.
What is misuse in this particular enumeration? ಏನು ಏನು ಇದರಲ್ಲಿ ಈಗ ಯಾವ್ಯಾವದ ಸಮುದಾಯ ಎಷ್ಟು ಸಂಖ್ಯೆಯಲ್ಲಿದೆ ಮತ್ತು ಯಾರ ಯಾವ ಸ್ಥಿತಿಯಲ್ಲಿದೆ ಅಂತ ನಾವು ಮಾಡ್ತಾ ಇರೋದೇ ಶೈಕ್ಷಣಿಕ ಮತ್ತು ಸಾಮಾಜಿಕ. ಅವರ ಸ್ಥಿತಿಗತಿಗಳನ್ನು ತಿಳ್ಕೋಬಾರ್ದು ಅಂದ್ರೆ ಏನ್ ಅರ್ಥ ಹೇಳಿ? ನಾವು ನಾವು ಮಾಡ್ತಾ ಇರುವಂತ ಈ ಈಗ ಈ ಎಕ್ಸರ್ಸೈಸ್ ಏನಂದ್ರೆ ಬಹಳ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಹೇಳಿದ್ದೀವಿ, ಶೈಕ್ಷಣಿಕ ಮತ್ತು ಸಾಮಾಜಿಕ. ಅವರ ಸ್ಥಿತಿಗತಿಗಳನ್ನು ತಿಳ್ಕೊಂಡ್ರೆ ತಾನೇ ನಾವು ಅವರಿಗೇನಾದರೂ ಮಾಡಕ್ ಸಾಧ್ಯ. ಪ್ರೋಗ್ರಾಮ್ಸ್ ಕೊಡೋದಕ್ಕಾಗ್ಲಿ, ಅವರಿಗೆ ಒಂದಿಷ್ಟು ಅವ್ರನ್ನ ಸಮಾಜದ ಮುಖ್ಯವಾಹಿನಿಗೆ ತರಕ್ಕಾಗ್ಲಿ ಮಾಡೋಕ್ಕಾಗುತ್ತೆ.
ಅದು ಮುಂದೆ ಅದು ಕಂಪ್ಲೀಟ್ನೆಸ್ ಆಗಲ್ಲ ಅಂತ, ಕಂಪ್ಲೀಟ್ ಆಗಲ್ಲ ಈ ತರ ಆದ್ರೆ
ಇಲ್ಲ, ನಾವು ಅಕ್ಟೋಬರ್ ಸೆವೆಂತ್ವರೆಗೂ ಗಡುವು ಕೊಟ್ಟಿದ್ದೀವಿ. ಈಗೆಲ್ಲ ನಮ್ಮ ಜಿಲ್ಲೆ ಉದಾಹರಣೆಗೆ ಏಳುವರೆ ಲಕ್ಷ ಫ್ಯಾಮಿಲೀಸ್ ಇದೆ. ಈಗಾಗಲೇ ನಮಗೆ ನಾಲ್ಕೇ ದಿವಸಕ್ಕೆ ಈಗ ಹತ್ತತ್ರ ಎರಡು ಲಕ್ಷ ಆಗಿದೆ. ನಿನ್ನೆನೇ ರಿವ್ಯೂ ಮಾಡಿದೆ ನಾನು, ಎರಡು ಲಕ್ಷದವರೆಗೆ ಆಗಿದೆ. ಇನ್ನು ಅಕ್ಟೋಬರ್ ಸೆವೆಂತ್ವರೆಗೆ ಮುಗಿಸ್ತೇವೆ, ಕಂಪ್ಲೀಟ್ ಮಾಡ್ತೇವೆ.
ಗಡುವಿನೊಳಗೆ ಕಂಪ್ಲೀಟ್ ಆಗುತ್ತೆ, ರಾಜ್ಯಾದ್ಯಂತ ಕಂಪ್ಲೀಟ್ ಆಗುತ್ತೆ.
ಎಸ್ ಎಸ್
ಸರಿ, ಸಚಿವ ಸಂಪುಟ ಅಲ್ಲ, ನಿಮ್
ಅಲ್ಲ ಸರ್, ನೀವು ಗ್ರೇಟರ್ ಬೆಂಗಳೂರು ತುಮಕೂರ್ಗನ್ನ ವಿಸ್ತರಣೆ ಮಾಡಿ ಅನ್ನೋ ಒಂದು ಇದನ್ನು ಪ್ರಸ್ತಾಪನ ಕೂಡ
ಕುಣಿಗಲ್ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ
ಇಲ್ಲ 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 ಇಲ್ಲ
ಮಾಡಿದ್ರು.
ಹೋಗ್ಬಿಟ್ರೆ,
ಗ್ರೇಟರ್ ಬೆಂಗಳೂರಿನ ವಿಸ್ತರಣೆ ಅಲ್ಲ, ತುಮಕೂರ್ನ ಗ್ರೇಟರ್ ಮಾಡಿ ಅಂತ.
ಗ್ರೇಟರ್ ತುಮಕೂರು.
ಅಲ್ಲ, ಕುಣಿಗಲ್ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಹೋಗ್ಬಿಟ್ರೆ
ನಾವು ನಾವು ಬೆಂಗಳೂರು ಒಂದು ಭಾಗ ಆಗೋ ಬದಲು ನಾವೇ ಒಂದು ಭಾಗ ಗ್ರೇಟರ್ ಆದ್ರೆ ಹೆಂಗಿರುತ್ತೆ ಅಂತ ನಾನು ಆದಿ ಹೇಳಿದ್ದು.
ಹೌದು ಸರ್, ಅದಕ್ಕೆ ಸರ್ ಈ ಸಲ ತುಮಕೂರು ದಸರಾ ಚೆನ್ನಾಗ್ ಆಗ್ತಾ ಇದೆ.
ಹೌದಾ?
ಚೆನ್ನಾಗಿ ಆಗ್ತಾ ಇದೆ, ಜನ ಸ್ಪಂದಿಸ್ತಾ ಇದ್ದಾರೆ.
ಹಾ ಸರ್,
ಒಂದು ಒಂದು ಹಬ್ಬದ ವಾತಾವರಣ, ನಿಜವಾದ ಹಬ್ಬದ ವಾತಾವರಣ ಇದೆ.
ಮೈಸೂರಿಗೆ ಹೋಗೋ ಜನರೆಲ್ಲ ತುಮಕೂರಲ್ಲೇ ಹಿಡ್ದಾಕ್ತಿದ್ರು.
ಏ ಏನ್ ಹಂಗೇನು ಅದ ಹೆಂಗ್ರಿ ಹಿಡ್ದಾಕಕ್ಕಾಗುತ್ತೆ? ಅವರು ಅಲ್ಲೂ ಬರ್ತಾರೆ, ಇಲ್ಲೂ ಬರ್ತಾರೆ.
ತುಮಕೂರು ಜೋರಾಗಿದೆ Sir.
Thank you. ಅದೆಲ್ಲ ನಮಗೆ
ಸಂಬಂಧಪಟ್ಟ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಿನ್ನೆ ಜಮೀರ್ ಅಹಮದ್ ಅವರು ಕೂಡ ನಾಗೇಂದ್ರ ಮತ್ತೆ ಸಚಿವರಾಗ್ತಾರೆ ಅನ್ನೋ ಹೇಳಿಕೆ, ಸಲೀಂ ಅಹಮದ್ ಅವರು ಐವತ್ತು ಪರ್ಸೆಂಟ್ ಪುನರ್ರಚನೆ ಆಗುತ್ತೆ ಅನ್ನುವಂಥದ್ದು, ಈ ತರ ಹೇಳಿಕೆಗಳು
ಅವರು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರುವಂಥದ್ದು. ಸಾಮಾನ್ಯವಾಗಿ ಸಂಪುಟ ವಿಸ್ತರಣೆ ಆಗಲಿ, ಪುನರ್ರಚನೆ ಆಗಲಿ, ಇದೆಲ್ಲ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಅವ್ರಿಗೆ ಬಿಟ್ಟಿದ್ದಷ್ಟು, ನಮ್ಗೆ ಯಾರಿಗೂ ಗೊತ್ತೇ ಆಗೋದಿಲ್ಲ. ಅವ್ರು ಏನ್ ಮಾಡ್ತಾರೆ ಅಂತ ಹೇಳ್ತಾರೆ, ಅವರು
ಈ ತರ ಹೇಳಿಕೆಗಳು ಗೊಂದಲ ಮೂಡಿಸ್ತವೆ.
ಹೇಳ್ತಾರೆ, ಅವ್ರವ್ರಿಗೆ ಅಭಿಪ್ರಾಯಗಳನ್ನು ಹೇಳ್ಕೊಳ್ತಾರೆ.
ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಸರ್? ಎರಡೂವರೆ ವರ್ಷಕ್ಕೆ ಬದಲಾಗಬೇಕು ಕ್ಯಾಬಿನೆಟ್ ಅಲ್ಲಿ ಅಂತ ಬಯಸ್ತೀರಾ ಸರ್?
ನನ್ಗೆ ಗೊತ್ತಿಲ್ಲ ಅದು, ಅದನ್ನ ನಾನು ಮೊದಲಿಂದಾನು ಹೇಳ್ಕೊಂಡು ಬಂದಿದ್ದು, ನಮ್ಗೇನು ಗೊತ್ತೇ ಇಲ್ಲ ಅದು. ಎರಡೂವರೆ ಎರಡೂವರೆ ಅಂತ ಎಲ್ಲ ಹೇಳ್ತಾ ಇದ್ದಾರಲ್ಲ, ಅದು ನಮ್ಗೇನು ಗೊತ್ತಿಲ್ಲ. ನಮ್ಗೆ ಯಾರು ಹೈಕಮಾಂಡ್ನವ್ರು ಹೇಳಿಲ್ಲ, ಅಥವಾ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಹೇಳಿಲ್ಲ, ಅಥವಾ ನಮ್ಮ ಅಧ್ಯಕ್ಷರು ನಮ್ಮ ಶಿವಕುಮಾರ್ ಸಾಹೇಬ್ರು ಅವರು ಹೇಳಿಲ್ಲ, ಯಾರು ಹೇಳಿಲ್ಲಪ್ಪ.
ಕುಣಿಗಲ್ ತುಮಕೂರಲ್ಲಿ
ನಮಗೆ ಒಳಗಡೆ ಅವ್ರೇನು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದಿದ್ದಾರೆ ಗೊತ್ತಿಲ್ಲ.
ಕೆಲವರು ಕುಣಿಗಲ್ನ ಬೆಂಗಳೂರು ದಕ್ಷಿಣಕ್ಕೆ ಜಿಲ್ಲೆಗೆ ಸೇರಿಸಬೇಕು ಅನ್ನೋ ನಿನ್ನೆ ಸಿಎಂ ಮನವಿ ಕೊಟ್ಟಾರೆ ಸರ್.
ಅಲ್ಲಲ್ಲ.